ಸಂಗೊಳ್ಳಿ ರಾಯಣ್ಣನ ಪೂರ್ವಜರು ಮೊದಲು ಇಲ್ಲೇ ಇದ್ರು. ಅವರ ಮನಿ ದೇವರು ಕೂಡ ಇದೇ ಜಟ್ಟಿಂಗರಾಯ. ಸಂಗೊಳ್ಳಿ ರಾಯಣ್ಣನ ಪೂರ್ವಜರು ರೂಗಿ ಅಥವಾ ಹಿರೇರೂಗಿ ಗ್ರಾಮದಿಂದ ಅವರು ಹತ್ತರ್ಕಿ, ಇಲ್ಲೇ ಪಕ್ಕದಲ್ಲಿರುವಂಥ ಹತ್ತರ್ಕಿಗೆ ಹೋಗ್ತಾರೆ. ಅದನ್ನ ಇವತ್ತು ಅಥರ್ಗ ಅಂತೇಳಿ ನಾವು ಕರಿತೀವಿ. ರಾಯಣ್ಣನ ಪೂರ್ವಜರು ಇದೇ ಊರಿನವರು.
ಹಾಂ.
ಇಲ್ಲಿಂದ ಅವರು ಹತ್ತರ್ಕಿ, ಇಲ್ಲಿ ಹತ್ತರ್ಕಿಗೆ ಹೋಗ್ತಾರೆ, ಆಮೇಲೆ ನಾಲ್ಕಕ್ಕೆ ಹೋಗ್ತಾರೆ, ಆಮೇಲೆ ಬೈಲು ಹೊಂಗಲಕ್ಕೆ ಹೋಗ್ತಾರೆ.
ಹಾಂ.
ಅಲ್ಲಿಂದ ಅವ್ರೇನಪ್ಪ ಅಂದ್ರೆ ರಂಗ ರಾಯಣ್ಣವ್ರು ಅಲ್ಲಿ ಉಳಿತಾರೆ.
ಹಾಂ.
ರಾಯಣ್ಣನ ಮನೆ ದೇವರು ಇದು.
ಹಾಂ.
ರೂಢಿ ಜಟ್ಟಿಂಗರಾಯ. ಇವತ್ತು ಜಟ್ಟಿಂಗರಾಯ ಅಂತೀವಿ. ಇಲ್ಲಿ ಪೂಜಾರಿಗಳು ನೀವು?
ಹೌದು ಸರ್.
ಏನು ಹೆಸರು ತಮ್ಮದು?
ಸಿದ್ಗೊಂಡ ಪೂಜಾರಿ.
ಪೂರ ಹೇಳ್ಬೇಕು.
ಸಿದ್ಗೊಂಡ ಕೆಂಚಪ್ಪ ಪೂಜಾರಿ.
ಪೂಜಾರಿ.
ಹೌದು ರೀ.
ಈ ಗುಡಿಗೆ ಎಷ್ಟು ಜನ, ಎಷ್ಟು ಕುಟುಂಬಗಳು ಪೂಜಾರಿಗಳಿದ್ದಾರೆ?
ಹಾಂ. ಆರು.
ಮನಿ ಮನಿ ಹಾಂ.
ಮನೆ ರೀ ಎಷ್ಟಾಯ್ತು?
ಬಡ್ಡಿ 6 ಬಡ್ಡಿ ಅದು ಅಂದ್ರೆ ನಿಮ್ಗೆ 6 ವರ್ಷಕ್ಕೆ ಒಂದ್ಸಲ ಬರ್ತದೆ ನಿಮ್ಗೆ.
ಆರು ಬಡ್ಡಿ ಅದ ಸರ್. ಹಾಂ ಸರ್. ಹಾಂ, 6 ವರ್ಷಕ್ಕೆ ಒಮ್ಮೆ ಬರ್ತದೆ ಸರ್.
ಹಾಂ, ನಿಮ್ಗೆ ಯಾವಾಗ ಬಂತು ಇದು?
ಇದು ಮೊನ್ನೆ ಹೋಳಿ ಹುಣ್ಣಿ ಹಬ್ಬಕ್ಕೆ ಸರ್.
ಹೋಳಿ ಹುಣ್ಣಿಮೆ ಅಂದಮೇಲೆ ಮುಂದಿನ ಹೋಳಿ ಹುಣ್ಣಿಮೆಕ್ಕಿಂತ
ಇಲ್ಲ ಸರ್, ನಮ್ಗೆ ಒಂದೇ ತಿಂಗಳು ಐತಿ ಸರ್.
ಈಗಾಗಲೇ ರೂಗಿ ಜಟಿಂಗರಾಯನ ಮಂದಿರದಲ್ಲಿ ನಾನು ಕೊಟ್ಟ ವಿವರಣೆ ಪ್ರಕಾರ ಈ ಗ್ರಾಮದ ಈ ಹನುಮಾನ ದೇವರ ಆವರಣದಲ್ಲಿ ನಾನು ನಿಂತೀನಿ.
ಶಾಸನಗಳು.
ಒಟ್ಟು ಈ ಗ್ರಾಮಕ್ಕೆ 10 ಶಾಸನಗಳನ್ನು ಕೊಟ್ಟಿದ್ದಾರೆ. ಆ 10 ಶಾಸನಗಳಲ್ಲಿ ಕೆಲವೊಂದು ಇಲ್ಲಿಪ್ಪ ಅಂದ್ರೆ ನಮ್ಗೆ ನೋಡಲಿಕ್ಕೆ ಸಿಗ್ತಾವ, ಇನ್ನು ಕೆಲವು ಏನಪ್ಪ ಅಂದ್ರೆ ಹಾಳಾಗಿ ಹೋಗಿಬಿಟ್ಟವ ಅವು. ಆದರೆ ನಮ್ಮ ಕನ್ನಡ ವಿಶ್ವವಿದ್ಯಾಲಯ ಶಾಸನ ಸಂಪುಟ 10ರಲ್ಲಿ ಬಿಜಾಪುರ ಜಿಲ್ಲೆಯ ಶಾಸನಗಳಲ್ಲಿ ಈ 10 ಶಾಸನಗಳ ವಿವರ ಇದರಲ್ಲಿದೆ.
ಕರ್ನಾಟಕದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪೂರ್ವಜರ ನೆಲೆಯಾದ ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ರೂಗಿ ಜಟ್ಟಿಂಗೇಶ್ವರ ಮಂದಿರದ ಆವರಣದಲ್ಲಿ ನಾನಿದ್ದೇನೆ. ಈ ಜಟ್ಟಿಂಗೇಶ್ವರನ ಜಟ್ಟಿಂಗ ಎನ್ನುವ ಹೆಸರು ಬರಲಿಕ್ಕೆ ಒಬ್ಬ ಜಡೇಶಿದ್ದನನ್ನ ನಾವು ಜಟ್ಟಿಂಗರಾಯ ಅಂತ ಕರೆದಿದ್ದೇವೆ. ಆದರೆ ನಿಶ್ಚಿತವಾಗಿ ಇದು ಅವರ ಹೆಸರಲ್ಲ, ಇದೊಂದು ನಾಮಪದ. ಜಡೆ ಬಿಟ್ಟಂಥ ವ್ಯಕ್ತಿಯನ್ನ ನಾವು ಜಟಿಂಗ ಅಂತ ಕರಿತೇವೆ. ಭಾರತ ದೇಶದಲ್ಲಿ ಎಲ್ಲ ನಾವು ಜಟಿಂಗ ಅಂತ ಹೇಳಿ ಕರೆಯೋದು. ಆನಂತರ ವೈಷ್ಣವರು ಸಮಯದಲ್ಲಿ ಇದೇ ಜಟ್ಟಿಂಗನನ್ನು ನಾವು ಕೇಶವ ಅಂತ ಹೇಳಿ ಕರೆದಿದ್ದೇವೆ. ಇದು ಬಹಳಷ್ಟು ಜನರಿಗೆ ಗೊತ್ತಿರಲ್ಲ. ಕೇಶವ ಅಂದ್ರೂ ಒಂದೇ, ಜಟಿಂಗ ಅಂದ್ರೂ ಒಂದೇ. ಇಲ್ಲೇ ಸಂಗೊಳ್ಳಿ ರಾಯಣ್ಣನ ಪೂರ್ವಜರು ಮೊದಲು ಇಲ್ಲೇ ಇದ್ರು. ಅವರ ಮನಿ ದೇವರು ಕೂಡ ಇದೇ ಜಟ್ಟಿಂಗರಾಯ. ಸಂಗೊಳ್ಳಿ ರಾಯಣ್ಣನ ಪೂರ್ವಜರು ರೂಗಿ ಅಥವಾ ಹಿರೇರೂಗಿ ಗ್ರಾಮದಿಂದ ಅವರು ಹತ್ತರಿಕೆ, ಇಲ್ಲೇ ಪಕ್ಕದಲ್ಲಿರುವಂಥ ಹತ್ತರಿಕೆಗೆ ಹೋಗ್ತಾರೆ. ಅದನ್ನು ಇವತ್ತು ಅತರ್ಗ ಅಂತೇಳಿ ನಾವು ಕರಿತೇವೆ. ಅನಂತರ ನಾಗ್ಠಾಣಕ್ಕೆ ಹೋಗ್ತಾರೆ ಅವರು, ಅವ್ರ ಕುಟುಂಬದವರು. ನಾಗ್ಠಾಣಿಂದ ನೇರವಾಗಿ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿಗೆ ಹೋಗ್ತಾರೆ. ಸಂಗೊಳ್ಳಿ ರಾಯಣ್ಣನ ಅತಿ ಹತ್ತಿರದ ಪೂರ್ವಜರು ಜಟ್ಟಿಂಗೇಶ್ವರನ ಈ ಸ್ಥಾನವನ್ನು ನಾನು ಗಮನದಲ್ಲಿಟ್ಕೊಂಡ್ರೆ, ಇವತ್ತು ಹಿರೇ ರೂಗಿ ಅಂತ ಹೇಳ್ತಾರೆ, ಬಟ್ ಆದರೆ ಇದರ ಹೆಸರು ರೂವಿಗಿ. ಶಾಸನಗಳಲ್ಲಿ ಅತ್ಯಂತ ಪ್ರಾಚೀನವಾದ ನಾವು ಶಾಸನಗಳನ್ನು ನಾವು ನೋಡಬೇಕಾದ್ರೆ ರಾಷ್ಟ್ರಕೂಟರ 941ರ ಶಾಸನದಲ್ಲಿ ಮೊಟ್ಟ ಮೊದಲನೇ ಈ ರೂಗಿಯ ಹೆಸರು ಬರುತ್ತೆ. ಅಲ್ಲೇ ಇದಕ್ಕೆ ಹೇಳಿದ್ದು ಆನೆಯ ರೂವಿಗೆ ಅನ್ನುವಂಥ ಪದವನ್ನು ಬಳಸಿದ್ರಿಂದ ಇಲ್ಲಿ ರಾಷ್ಟ್ರಕೂಟರಾಗಲಿ, ಅದನಂತರ ಬಂದಂಥ ಕಲ್ಯಾಣ ಚಾಲುಕ್ಯರಾಗಲಿ, ಇವರು ತಮ್ಮ ದಂಡಿನಲ್ಲಿ ಆನೆಗಳ ಒಂದು ಆಲಯ ಇಲ್ಲಿ ಇರಬೇಕು ಅನ್ನುವಂಥದಕ್ಕೆ ನಾವು ಸ್ಪಷ್ಟವಾಗಿ ಕಾಣಬಹುದು. ಯಾಕೆಂದ್ರೆ ರೂವಿಗೆ ಅನ್ನೋದು ಎರಡು ಹಳ್ಳಿಗಳು ಅದು ಸಮೀಪ ಸಮೀಪದಲ್ಲಿದೆ. ಒಂದು ಇಂಡಿಯ ತಾಲೂಕಿನಲ್ಲಿ ಬರುತ್ತೆ, ಇನ್ನೊಂದು ಸಿಂದಗಿ ತಾಲೂಕಿನಲ್ಲಿ ಬರುತ್ತೆ. ಅದಕ್ಕೆ ಚಿಕ್ಕ ರೂಗಿ ಅಂತ ಹೇಳ್ತಾರೆ. ಬಟ್ ಆದರೂ ಇಲ್ಲಿ ನಾವು ಶಾಸನದಲ್ಲಿ ನಾನು ಚಿಕ್ಕ ಇಂಡಿ ಮತ್ತು ಹಿರೇ ಇಂಡಿ ಅನ್ನುವಂಥ ಪದವನ್ನು ಬಳಸಿದ್ದಾರೆ. ಆಮೇಲೆ ಈ ರೂಗಿ ಎರಡು ಇರುವುದರಿಂದ ಒಂದನ್ನು ಆನೆಯ ರೂಗಿ ರೂವಿಗೆ ಅಂತ ಹೇಳ್ತಾರೆ, ಅದು ಇನ್ನೊಂದು ರೂವಿಗೆ ಅಂತ ಇದೆ. ಇದು ಕಾಲಾನಂತರ ರೂವಿಗೆ ಹೋಗಿ ರೂಗಿ ಅಂತ ಆಗಿದೆ. ಇತಿಹಾಸದಲ್ಲಿ ಈ ನೆಲೆಗೆ ಸಂಬಂಧಪಟ್ಟಂತ 941ನೇ ಇಸ್ವಿಯಿಂದ ಕೊನೆಗೆ 12-13ನೇ ಶತಮಾನದವರೆಗೂ ಕೂಡ ನಮಗೆ ಈ ಸ್ಥಳದ ಅಥವಾ ಈ ರೂವಿಗೆಯ ಬಗ್ಗೆ ನಮಗೆ ಶಾಸನಗಳು ಸಿಗ್ತವೆ. ಶಾಸನದಲ್ಲಿ ನಗರೇಶ್ವರ ಅನ್ನುವಂಥ ಪದವನ್ನ ಬಿಟ್ಟಿದ್ದಾರೆ. ಮಲ್ಲುಗಿ ದೇವನ ಎರಡನೇ ವರ್ಷದ ದುರ್ಮುಖಿ ಸಂವತ್ಸರದ ಸೋಮವಾರ ಸಂಕ್ರಾಂತಿ ಎಂದು ಇಲ್ಲಿ ಮಂದಿರವನ್ನು ಕಟ್ಟಿದ್ದ ಬಗ್ಗೆ ಇಲ್ಲಿ ದಾಖಲೆ ಅದಾವ. ಇದು 1176ನೇ ಇಸ್ವಿಯಲ್ಲಿ. ಈ 1176ನೇ ಇಸ್ವಿಯಲ್ಲಿ ಕಟ್ಟಿದಂಥ ಈ ಮಂದಿರ ಈಶಾನ್ಯ ದಿಕ್ಕಿನಲ್ಲಿದೆ. ಇದು ನೇರವಾಗಿ ಈಶಾನ್ಯ ದಿಕ್ಕನ್ನು ದರ್ಶಿಸುತ್ತದೆ. ಇದನ್ನು ಚಾವುಂಡರಾಯನ ಆನೆಯ ರೂವಿಗೆ ಅಂತ ಹೇಳಿ ಹೇಳುವುದರಿಂದ ಇಲ್ಲಿ ಸಬ್ಬೇಶ್ವರ ದೇವರು ಮತ್ತು ಹೊಳಲು ಮಠ ಹೀಗೆ ಈ ಎರಡು ಪದಗಳನ್ನು ಇಲ್ಲಿ ಬಳಸಿದ್ದಾರೆ. ಚಾಮುಂಡ ಅರಸ ಅಂದ್ರೆ ಚಾಮುಂಡ ಉಣ್ಣೆನೇಕಾರ ಕುಲಕ್ಕೆ ಸಂಬಂಧಪಟ್ಟಿದ್ದವ. ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಚಾಮುಂಡ, ಚಾವುಂಡಿ, ಚಾಮುಂಡೇಶ್ವರ ಈ ಶಬ್ದಗಳು ಬಂದ್ರೆ ಉಣ್ಣೆ ನೇಕಾರರೇ ಇರುವಂತಹ ಊರಿದು.
ಅದಕ್ಕೆ ಇಲ್ಲಿ ಚಾಮುಂಡೇಶ್ವರ ಅಂತಂದ್ರೆ ಉಣ್ಣೆ ನೇಕಾರರ ದೇವರು ಇಲ್ಲಿ ಇದ್ದ ಅಂತನ್ಲಿಕ್ಕೆ ನಮಗೆ ಶಾಸನಗಳಲ್ಲಿ ಎಷ್ಟು 1176 ಶಾಸನದಲ್ಲಿ ನಮಗೆ ಸಿಗುತ್ತದೆ. ಇದರ ಜೊತೆಗೆ ಈ ಶಾಸನದಲ್ಲಿ ಗೊಗ್ಗೇಶ್ವರ ದೇವರ ಬಗ್ಗೆ ಉಲ್ಲೇಖ ಇದೆ. ಗೊಗ್ಗೇಶ್ವರ ಕುರುಬರ ದೇವರು. ಗೊಗ್ಗ ಅಂದ್ರೆ ವ್ಯಾಘ್ರ, ಮೈಲಾರನ ವಾಹನ ವ್ಯಾಘ್ರ, ಅದಕ್ಕೋಸ್ಕರ ಗೊಗ್ಗೇಶ್ವರ ಅಂತ ಹೇಳಿ ಬರ್ತದೆ. ಈ ಏನು ಈ ಊರಿಗೆ ಏನು ದತ್ತಿ ಕೊಡ್ತಾನ ಅವನ ಗೊಗ್ಗೇಶ್ವರ ದೇವರ ಪಾದಾರಕ ಎಂದು ಬರೆದಿದ್ದಾರೆ, ಬರ್ಕೊಂಡಾರ. ಅಂದ್ರೆ ಗೊಗ್ಗೇಶ್ವರ ದೇವರ ಶಿಷ್ಯ ಅಥವಾ ಭಕ್ತ ಅಂತ ಹೇಳ್ಕೊಂಡಿದ್ದು ನಮಗಿಲ್ಲಿ ಬಹಳ ಸ್ಪಷ್ಟವಾಗಿ ಕಾಣ್ತದೆ. ಮೊದಲೇ ಜಟಿಂಗೇಶ್ವರ ಅಂತ ಹೆಸರು ಇರಲಿಲ್ಲ ಇಲ್ಲಿ, ಇಲ್ಲಿ ಗೊಗ್ಗೇಶ್ವರ ಅಂತ ಇತ್ತು. ಈ ಗೊಗ್ಗೇಶ್ವರ ಮೈಲಾರನ್ನ ನಾವು ಇಟ್ಕೊಂಡು ಬರ್ತೇವೆ. ಈ ಗುಗ್ಗೇಶ್ವರ ಕುರುಬರ ದೇವರು ಈ ಶಾಸನದಲ್ಲಿ 1176 ಶಾಸನದಲ್ಲಿ ಕೊಲ್ಲಾಪುರದ ಉಲ್ಲೇಖ ಇದೆ, ಮಲ್ಲುಗಿ ದೇವ ಇದೆ, ತರ್ದವಾಡಿ ನಾಡಿನ 1000 ವರ್ಷ ಹಳ್ಳಿಗಳ ನಾಡಾದಂಥ ತರ್ದವಾಡಿಯ ನೆಲೆ ಅದಕ್ಕೆ ಜೀರ್ಣೋದ್ಧಾರ ಕೈಕೊಳ್ತಾರೆ. ಇಲ್ಲಿ 36 ಹಳ್ಳಿಯ ಒಂದು ಅಗ್ರಹಾರ ಇದು. ಯಾವುದು? ರೂವಿಗೆ 36 ಹಳ್ಳಿಗಳು ಇದರ ಕೆಳಗೆ ಬರ್ತಿದ್ವು. ಇಲ್ಲಿ ಆನೆಗಳು ಸಾಕುವ ಕೇಂದ್ರ, ಆನೆ ಆಲ ಇತ್ತು ಅಂತ ಅನ್ನೋ ಸಲುವಾಗಿ ಇದಕ್ಕೆ ಆನೆಯ ರೂವಿಗೆಯ ಶ್ರೀಮಠೇಶ್ವರ ದೇವರಿಗೆ ಅಥವಾ ಸಬ್ಬೇಶ್ವರ ದೇವರಿಗೆ ದಾನ ಕೊಟ್ಟದ್ದು ನಮ್ಗೆ ಇಲ್ಲಿಯ ಶಾಸನಗಳಲ್ಲಿ ನಮ್ಗೆ ಕಂಡು ಬರ್ತದೆ. ಪಶ್ಚಿಮ ಮುಖದಲ್ಲಿರುವ ದಕ್ಷಿಣಕ್ಕೆ ಹರಿಯುವಂತ ಹಳ್ಳ, ದಕ್ಷಿಣಕ್ಕೆ ಹರಿಯುವಂತಹ ಹಳ್ಳ ಇಲ್ಲಿ ದಕ್ಷಿಣಕ್ಕೆ ಇದೆ. ಆ ಹಳ್ಳದ ಉತ್ತರ ದಿಕ್ಕಿನಲ್ಲಿ ಒಂದು ಕೆರೆ ಇದೆ ಅನ್ನುವಂಥದ್ದು, ಹಳ್ಳ ಇದೆ ಅನ್ನೋಂಥದ್ದು ಆ ಶಾಸನದಲ್ಲಿ ನಮಗೆ ಬರ್ತದೆ. ಉತ್ತರ ಮುರುಡಿ ಮಠಯೋಗಿ ಮಾಣಿಕೇಶ್ವರ ಕೋಲದಲ್ಲಿ ಇಲ್ಲಿ ಏನಪ್ಪಾ ಅಂದ್ರೆ ಉತ್ತರದ ಮುರುಡಿ ಅಂದ್ರೆ ಸೊಲ್ಲಾಪುರ ಹತ್ರ ಬರ್ತದೆ, ಮಾರಡಿ ಅಂತ ಬರ್ತದೆ. ಅಲ್ಲಿ ಒಂದು ಅಳತೆಗೋಳದ, ಆ ಅಳತೆಗೋಳದಿಂದ ಇವರು ಎಲ್ಲಪ್ಪ ಇಲ್ಲಿಗೆ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಮತ್ತರು ಎಷ್ಟು ಕೊಟ್ಟಿದ್ದಾರೆ ಅನ್ನೋಕೆ ಅದು ಅಳಿಕ್ ಹೋಗಿದೆ. ಒಂದು ಮತ್ತರು ಅಂದ್ರೆ 9 ಎಕರೆ. ಅದು ಈ ಒಂದು 1176 ಶಾಸನದಲ್ಲಿ ಇವತ್ತು ಇಲ್ಲ. ಈ ಶಾಸನದಲ್ಲಿ ಬ್ರಹ್ಮದೇವ ಮತ್ತು ಹೊಳಲು ಮಠದ ಅನ್ನದಾಸಕ್ಕಾಗಿ ಈ ಜಮೀನನ್ನ ಬಿಟ್ಟಿರುವ ಬಗ್ಗೆ ನಮಗೆ ಈ ಶಾಸನದಲ್ಲಿ ದಾಖಲೆ ಸಿಗುತ್ತದೆ.
ಈ ಶಾಸನಗಳೆಲ್ಲವೂ ಈ ಊರಲ್ಲಿರುವಂಥ ಹನುಮಂತನ ಗುಡಿಯ ಎದುರಿಗೆ ಇದ್ದಾವೆ. 26/6/1071 ಮತ್ತು 18/12/1045 ಈ ಎರಡು ಶಾಸನದಲ್ಲಿ ಏನಪ್ಪಾ ಅಂತಂದ್ರೆ ದಕ್ಷಿಣಾಯನ ಸಮಯದಲ್ಲಿ ಕೊಟ್ಟಿದ್ದರಿಂದ ಈ ಗುಡಿಯು ಇದು ಯುಗಾದಿಗೆ ಇದು ಕಟ್ಟಲ್ಪಟ್ಟಿಲ್ಲ, ಇದು ದಕ್ಷಿಣಾಯನ ಸಮಯದಲ್ಲಿ ಕೊಟ್ಟಿದ್ದರಿಂದ ಅದರ ಮುಖ ಆ ಕಡೆ ಇರುವುದನ್ನು ನಾವು ಹೇಳ್ಬಿಡದೆ ಆದಿತ್ಯವಾರವೇ ಇದಕ್ಕೆ ದತ್ತಿದಾನಗಳನ್ನು ಕೊಟ್ಟಿದ್ದಾರೆ. ಪಾಯಿ ಅರಸರು ತರದ ನಾಡಿನನ್ನು ಆಳುತ್ತಿರುವಾಗ ಹೆಗ್ಗಡೆ ಕನ್ನಪ್ಪಯ್ಯ, ಸೇನುಭೋವ, ಮಾಳಪ್ಪ ಮತ್ತು ಪ್ರಮುಖರು ವಿನಂತಿ ಮಾಡಿಕೊಂಡ ಪ್ರಕಾರ ಇಲ್ಲಿ ಶಾಸನದಲ್ಲಿ ಈ ಮಂದಿರಕ್ಕೆ ದಾನವನ್ನು ನೀಡಲಾಗಿದೆ. ಈ ಮಂದಿರಕ್ಕೆ ನಂದಾದೇವಿಗಾಗಿ ಅಲ್ಲಿಯ ಭೈರಿ ವಾಯದ ಸುಂಕ ಗಾತ್ರಗರು, ಎಲೆ ಮಾರಾಟ ಮಾಡುವವರು ಒಂದು ಹೇರಿಗೆ 200 ಎಲೆಗಳನ್ನು ಕೊಡಬೇಕಂತ ಹೇಳಿ ಆಗಿನ ಶಾಸನದಲ್ಲಿ ಹೇಳಲಾಗಿದೆ. ಇಲ್ಲಿ ಕೇದಾರ ದೇವ ಸೇವೆಗೆಂದು ಎಣ್ಣೆಗಾಣ, ಗೊಂಕಯ್ಯ, ಚಟ್ಟಯ್ಯ, ಮಲ್ಲಯ್ಯ, ಅಚ್ಚಯ್ಯ, ಶಿವಯ್ಯ ಮತ್ತು 50 ಒಕ್ಕಲಿಗರ ಒಂದು ಗುಂಪು ಈ ದೇವಾಲಯಕ್ಕೆ ಎಣ್ಣೆಯನ್ನು ಕೊಟ್ಟಿರುವ ಬಗ್ಗೆ ಆ ಶಾಸನದಲ್ಲಿ, ಅಂದರೆ ಮೇಲಿನ ಶಾಸನದಲ್ಲಿ ಎಣ್ಣೆ ದಾನ ಕೊಟ್ಟಿದ್ದು 50 ಗಾತ್ರಿಕರು 50 ಜನ ಕೂರಿಸ್ಕೊಂಡು ಇಲ್ಲಿ ಈ ಮಂದಿರಕ್ಕೆ ಕೊಡ್ತಾರೆ. 21/6/1069ರ ಒಂದು ಶಾಸನದಲ್ಲಿ, 15/12/1045ರ ಶಾಸನದಲ್ಲಿ ಪಾಯರಸರನ ವಿನಂತಿಯ ಮೇರೆಗೆ, ಅಂದ್ರೆ ಪಾಯರಸ ಇಲ್ಲಿ ಆಳ್ತಿದ್ದ, ಈ ಪಾಯರಸ ಕುರುಬ ಆಗಿದ್ದ. ಅದು ಅಧಿಕಾರಿ ಮಾಧವಯ್ಯ ಅಂತ ಹೇಳಿದ್ರೆ ಹೇಳ್ತಾರೆ. ಆಮೇಲೆ ಭುವನವೈಕ್ಯ ಮಲ್ಲಿದೇವ ಅಥವಾ ಸೋಮೇಶ್ವರ, ನಕರೇಶ್ವರ ದೇವರಿಗೆ ಭೂಮಿದಾನ ಮತ್ತು ಕೇದಾರ ದೇವರಿಗೆ ದೀಪದಾನಕ್ಕಾಗಿ ಗಾಣ ಮತ್ತು ಎಣ್ಣೆಯನ್ನು ಕೊಟ್ಟಿದ್ದ ಉಲ್ಲೇಖ ಇದೆ. 24/12/1019ರಲ್ಲಿ ಹಾಕೇಶದಿಂದ ಏತಗೇರಿ ನೆಲವೀಡಿನಿಂದ ಜಯಶೀಮ ಜಗದೇಕ ಮಲ್ಲ, ಚಾಲುಕ್ಯರ ಜಗದೇಕ ಮಲ್ಲ ಅವನ ಮಗ ರೂವಿಗೆ ಸೇರಿ 18 ಗ್ರಾಮ ಅಗ್ರಹಾರಗಳ ಒಡೆಯನಾಗಿದ್ದು, ಆ ಸಮಯದಲ್ಲಿ ಈ ಮಂದಿರಕ್ಕೆ ದತ್ತಿದಾನಗಳನ್ನು ಕೊಟ್ಟಿದ್ದಾರೆ. ನಗರೇಶ್ವರ ದೇವರಿಗೆ ತಪಸ್ವಿಗಳ ಆಹಾರಕ್ಕಾಗಿ ಇಲ್ಲೊಂದು ಪ್ರಶ್ನೆ ಬರುತ್ತೆ ನೋಡಿ. ತಪಸ್ವಿಗಳು ಯಾವಾಗಾದ್ರೂ ಜಡೆ ಬಿಟ್ಟಿರ್ತಾರೆ. ಆ ತಪಸ್ವಿಗಳ ಹೆಸರಿನಲ್ಲಿ ಇದಕ್ಕೆ ಈಗ ಜಟ್ಟಿಂಗೇಶ್ವರ ಅಂತ ಹೇಳಿ ಹೆಸರು ಬಂದದ್ದು. ಯಾಕಂದ್ರೆ ಅವರೆಲ್ಲರೂ ತಪಸ್ವಿಗಳು, ಎಲ್ಲರೂ ಜಡೆ ಬಿಡ್ತಿದ್ರು, ದಾಡಿ ಬಿಡ್ತಿದ್ರು. ಇಲ್ಲಿ ಬಾಲ್ಕಚಂದ್ರ ಪಂಡಿತ ಅನ್ನುವ ಒಬ್ಬ ಪಂಡಿತನಿಗೆ ಅವಾಗ ಏನಪ್ಪಾ ಅಂತಂದ್ರೆ ಆ ಸಮಯದಲ್ಲಿ ಮಹೇಶ್ವರ, ವೀರ ಮಹೇಶ್ವರ ಪಂಥಕ್ಕೆ ಸೇರಿದಂಥ ಈ ದೇವರ ಪಂಡಿತ ಅನ್ನುವಂಥವ್ರಿಗೆ ಇವರು ಅಳಂಪೂರು ದಾರಿಗೆ ಕಿರಿಯ ಇಂಡಿಯ ರಸ್ತೆಯನ್ನು ಹಿಡ್ಕೊಂಡು ಹೋದಾಗ ಹಿರಿಯ ಹಿಂಡಿಯ ಜಾಗದಲ್ಲಿ 150 ಮತ್ತರು ಅಂದ್ರೆ 1350 ಎಕರೆ ಜಮೀನು ಮತ್ತು ಸಾಕಷ್ಟು ಹಣವನ್ನು ಕೊಟ್ಟ ಬಗ್ಗೆ ಇಲ್ಲಿ ದಾಖಲೆ ಇದೆ. ಕೋಪಣ ಪುರವೇಶ್ವರ ಧನ ಸಂಗ್ರಹ. ಕೋಪಣ ಅಂತಂದ್ರೆ ಊರಿನ ಪುರವೇಶ್ವರ ಅಂದ್ರೆ ಪೂಜಾರಿ, ಅವನಿಗೆ ಕೊಟ್ಟಂತ ಇಲ್ಲಿ ಹೊಗಳಿಕೆನೂ ಇದೆ, ದಾನವೂ ಇದೆ. 22/1015 ಭಾನುವಾರ ದಿವಸ ದಕ್ಷಿಣ ದಿಕ್ಕಿನ ಗೋವನ ಸೋಲ್, ದಕ್ಷಿಣ ದಿಕ್ಕಿನಲ್ಲಿರುವಂಥ ಗೋವನ ಸೋಲಿಗೆ ಸಂಬಂಧಿಸಿದಂಥ 60 ಮತ್ತರು ಹೊಲವನ್ನ ಅಂದ್ರೆ 540 ಎಕರೆ ಜಮೀನನ್ನ ಈ ದಕ್ಷಿಣ ಭಾಗಕ್ಕೆ ಅವನು ಕೊಡ್ತಾರೆ. ಮತ್ತು ಈ ಮಂದಿರಕ್ಕೆ 3 ತೋಟದ ಹೊಲಗಳನ್ನ, ಒಂದು ಗಾಣವನ್ನ ಮತ್ತು 3 ಅಂಗಡಿಗಳನ್ನ ನೀಡುವ ಉಲ್ಲೇಖ ಇದರಲ್ಲಿದೆ. ನಾವು ಏನು ಹೇಳಬೇಕು ಅಂತಂದ್ರ, ಇಷ್ಟೆಲ್ಲ ಹಣವನ್ನ ಇವರು ಈ ಮಂದಿರಕ್ಕೆ ಕೊಡ್ತಾರಂದ್ರೆ ಅವರೆಲ್ಲರೂ ಕೊಟ್ಟವರೆಲ್ಲ ಕುರುಬರಾಗಿದ್ರು. ಬಹಳ ಮಂದಿಗೆ ಈ ಕುರುಬರು ಅಂತ ತಕ್ಷಣ ಏನೇನೋ ಅವ್ರು ಏನು ಅಂತ ಹೇಳ್ತಾರೆ ಅವ್ರು, ಬಟ್ ಇಲ್ಲ, ಈ ಏನ ರಾಜರು ಇವತ್ತು ದಾನಗಳನ್ನು ಕೊಟ್ಟಿದ್ದಾರೆ ಅವರೆಲ್ಲರೂ ಕುರುಬರಾಗಿದ್ದರು ಮತ್ತು ಈ ದೇವತೆ ಕೂಡ ಕುರುಬರ ದೇವತೆ ಆಗಿತ್ತು. ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪಾ ಅಂದ್ರೆ ಚಾವುಂಡಯ್ಯ ಅಂದ್ರೆ ಉಣ್ಣೆ ನೇಕಾರ, ಕಂಬಳಿ ನೇಕಾರಕ್ಕೆ ಸಂಬಂಧಪಟ್ಟಂತ ಚಾವುಂಡಯ್ಯ ಏನಪ್ಪಾ ಅಂತಂದ್ರೆ ಈ ಶಾಸನಗಳನ್ನು ಹಾಕಿ ಈ ಗುಡಿಯನ್ನು ಬೆಳೆಸಿದ್ದಾರೆ. ಆದ್ರೆ ಇತ್ತೀಚೆಗೆ ಈ ಗುಡಿಗೆ ನಾವು ಜಟಿಂಗ ಅಂತ ಹೇಳಿ ಇಟ್ಕೊಂಡಿದ್ದೇವೆ. ಇದು ಏನದ, ನಮ್ಗೆ ಕೆಲವು ಜನರಿಗೆ ಇತಿಹಾಸ ಗೊತ್ತಾಗತ್ತಲ್ಲ ಇವ್ರಿಗೆ. ಜಡೆ ಬಿಟ್ಟವ ಜಡೆ ಬಿಟ್ಟವ ಅಂತ ಅನ್ಕೊಂಡು ಹೇಳ್ಕೊಂಡು ಜಟಿಂಗರಾಯ ಅಂತ ಈ ಹೆಸರು ಬಂದಿದೆ. ಬಟ್ ಆದರೂ ಅವಾಗ ಈ ಕುರುಬರ ನಗರೇಶ್ವರ ಮಂದಿರವೇ ಇದಾಗಿದೆ. ಅತ್ಯಂತ ಹಳೆಯ ಶಾಸನ ನಮ್ಗೆ ಸಿಗುವುದಂದ್ರೆ ರಾಷ್ಟ್ರಕೂಟದ ರಟ್ಟರು, ರಟ್ಟಕೂಟರು, ರಟ್ಟರು ಅಂದ್ರೆ ಕುರುಬರು. ರಟ್ಟಕೂಟ ರಾಜ್ಯದ ಅರಸ ಅಮೋಘ ವರ್ಷ ಇಲ್ಲಿ ಸಾಕಷ್ಟು ತನ್ನ ಅವನು ಕುರುಬನಾಗಿದ್ದರಿಂದ ತನ್ನ ಕುರುಬ ಇದಕ್ಕೆ ಇಲ್ಲಿ ಸಾಕಷ್ಟು ದಾನಗಳನ್ನು ಮಾಡಿದ್ದಾನೆ. 11, 12ನೇ ಶತಮಾನದಲ್ಲಿಯೂ ಕೂಡ ಊರೊಡೆಯ ಅಚಿಮಯ್ಯ, ಅಚಿಮಯ್ಯ ಅಂದ್ರೆ ಅಚ್ಚ, ಬಚ್ಚ, ಮಚ್ಚ, ಬಾಚ, ನಾಚ ಈ ಶಬ್ದಗಳು ಕುರುಬರಿಗೆ ಮಾತ್ರ ಬರ್ತವೆ. ಅದಕ್ಕೋಸ್ಕರ ಈ ದಾನವನ್ನ ಕುರುಬರೇ ಆಗಿದ್ದವರು ಕುರುಬರಿಗೆ ಕೊಟ್ಟಿದ್ದ ಬಗ್ಗೆ ಇಲ್ಲಿ ದಾನಗಳನ್ನು ನಮಗ ಸಿಕ್ಕಿವೆ. ಆದ್ದರಿಂದ ರೂವಿಗೆ ಇವತ್ತೂ ಕೂಡ ಕುರುಬರ ದೇವಾಲಯ ಆಗಿದ್ದು ಮತ್ತೆ ಕುರುಬರಿಗೆ ಸಂಬಂಧಪಟ್ಟಂತ ದಾನಗಳನ್ನು ಇವು ಹೇಳಿದ್ದಾರೆ. ಯಾರಪ್ಪ ಪೂಜಾರಿ ಬರೀ ಒಳಗ್ಬಿಟ್ರು. ಇದು ಶಿಖರವನ್ನು ಕಂಡಾಗ ಕೂಡ ನಮಗೂ ಪ್ರಾಚೀನ ಇದ್ದಂತಹ ಮಂದಿರದ ಸ್ಥಳದಲ್ಲಿ ಈ ಕೋನಗಳಲ್ಲಿ ಕಡಿಮೆ ಮಾಡ್ತಾ ಮಾಡ್ತಾ ಬಂದು ಶಿಖರ ಕಟ್ಟಿದಂತಹ ನಮ್ಮ ದಾಖಲೆಗಳು ಇವತ್ತ ಸಿಗ್ತವೆ. ಇಲ್ಲಿ ಪೂಜಾರಿಗಳು ನೀವು?
ಹೌದು ಸರ್.
ಏನು ಹೆಸರು ತಮ್ಮದು?
ಸಿದ್ಗೊಂಡ ಪೂಜಾರಿ.
ಪೂರ ಹೇಳ್ಬೇಕು.
ಸಿದ್ಗೊಂಡ ಕೆಂಚಪ್ಪ ಪೂಜಾರಿ.
ಪೂಜಾರಿ.
ಹೌದು ರೀ.
ಈ ಗುಡಿಗೆ ಎಷ್ಟು ಜನ, ಎಷ್ಟು ಕುಟುಂಬಗಳು ಪೂಜಾರಿಗಳಿದ್ದಾರೆ?
ಹಾಂ ರೀ. ಆರು.
ಮನಿ ಮನಿ ಹಾಂ
ಮನಿ ರೀ ಎಷ್ಟಾಯ್ತು?
ಬಡ್ಡಿ 6 ಬಡ್ಡಿ ಅದು.
6 ಬಡ್ಡಿ ಅದ ಸರ್. ಹಾಂ ಸರ್.
ಅಂದ್ರೆ ನಿಮ್ಗೆ 6 ವರ್ಷಕ್ಕೆ ಒಂದ್ಸಲ ಬರ್ತದೆ ನಿಮ್ಗೆ?
ಹಾಂ, 6 ವರ್ಷಕ್ಕೆ ಒಮ್ಮೆ ಬರ್ತದೆ ಸರ್.
ಹಾಂ, ನಿಮ್ಗೆ ಯಾವಾಗ ಬಂತು ಇದು?
ಇದು ಮೊನ್ನೆ ಹೋಳಿ ಹುಣ್ಣಿ ಹಬ್ಬಕ್ಕೆ ಸರ್.
ಹೋಳಿ ಹುಣ್ಣಿಮೆ ಅಂದಮೇಲೆ ಮುಂದಿನ ಹೋಳಿ ಹುಣ್ಣಿಮೆಕ್ಕಿಂತ
ಇಲ್ಲ ಸರ್, ನಮ್ಗೆ ಒಂದೇ ತಿಂಗಳು ಐತಿ ಸರ್.
ಈಗ ಒಂದೇ ತಿಂಗಳ.
ಹಾಂ ರೀ.
ಮತ್ತೆ
ಮುಂದೆ ಮತ್ತೆ ಚೇಂಜ್ ಆಯ್ತು ಸರ್.
ಅದು ಒಂದೇ ತಿಂಗಳು ಇರ್ತೈತೇನೆ?
ಇಲ್ಲ ರೀ, ಅವರು ಒಂದು ತಿಂಗಳ ಹಿಂಗೆ ಬಡ್ಡಿ ಮ್ಯಾಗ ಸರ್ ಒಟ್ಟು.
ಹಾಂ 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 ಆತು.
ಬಡ್ಡಿ ಮ್ಯಾಗ.
ಅಂದ್ರೆ ಟೋಟಲ್
ಹಾಂ, 4 6 ಬಡ್ಡಿ ಸರ್.
6 ಬಡ್ಡಿಗೆ 6 ಬಡ್ಡಿಗೆ ಭಾಗ ಮಾಡಿರಿ, ಹೌದಾ?
ಹಾಂ ಸರ್.
ಇದು ಇದು ಇದಕ್ಕೆ ಏನಂತೀರಿ?
ಚಂದ್ರ ಐತಿ ಸರ್ ಅದು.
ಅಲ್ಲಲ್ಲ, ಚಂದ್ರ ಇದು ಬಣ್ಣ ಆತು.
ಹಾಂ, ಅದು ಜಟ್ಟಿಂಗೇಶ್ವರ, ಜಟ್ಟಿಂಗೇಶ್ವರ ಗದ್ದಿಗೆ ಸರ್.
ಹಾಂ, ಇವ್ರನ್ನ ಇದನ್ನೇ ಜಟ್ಟಿಂಗೇಶ್ವರ ಗದ್ದಿಗೆ ಅಂತ ಹೇಳ್ತಾರೆ, ಹೌದಾ?
ಹೌದು ಸರ್.
ಅದು
ಬೀರಣ್ಣ ದೇವರ.
ಬೀರಣ್ಣ ದೇವರು.
ಬೀರಣ್ಣ ದೇವರ.
ಹಾಂ ಹಾಂ, ಈಗ ಈ ಪ್ರಶ್ನೆ ಈಗ ಈಗ ಆವಾಗ ನಾವು ಮಾತಾಡ್ತೀವಿ ಇದನ್ನ. ಇಲ್ಲಿ ಬೀರಣ್ಣನ ಗದ್ದಿಗೆ ಅದ, ಜಟ್ಟಿಂಗೇಶ್ವರನು ಅದ.
ಹೌದು ರೀ.
ಬೀರಣ್ಣ ಕುರುಬ್ರವ ಹೌದಾ?
ಹಾಂ ರೀ.
ಜಟ್ಟಿಂಗೇಶ್ವರ ಕುರುಬ್ರ ಹೌದಾ?
ಹಾಂ ರೀ. ಹಾಂ ರೀ.
ಇವರಿಬ್ಬರದು ಅಂತಾರೆ. ಮೊದಲು ಮೂಲ ಗದ್ದಿಗೆ ಏನ್ ಮಾಡಿರಿ ನೀವು? ಇಲ್ಲೇ ಬೀರಪ್ಪನ ಮಾಡಿರಿ, ಹೌದಲ್ಲ?
ಹಾಂ ರೀ. ಹಾಂ ರೀ.
ಬೀರಪ್ಪ ಬಹಳ ಪ್ರಾಚೀನ, 3200 ವರ್ಷಗಳ ಹಿಂದೆ ಹುಟ್ಟಿದವ ಬೀರಪ್ಪ.
ಹಾಂ ರೀ. ಹಾಂ ರೀ.
ಈ ಜಟಿರಾಯಂಗೆ ನಾವು ಯಾವಾಗ ಬರ್ತು? 1100 1074.
ಹಾಂ ರೀ.
ಅಲ್ಲಿಂದ ಈ ಒಂದು ಇದೇನಪ್ಪ ಅಂದ್ರೆ ಶಾಸನದಲ್ಲಿ ಬರ್ತದೆ ಇದು.
ಹಾಂ ರೀ.
ಅದಕ್ಕಿಂತ ಮೊದಲೇನೆ ಬೀರಪ್ಪ ಭಾಳ ಹಳೆ ಹಳೆ ಮನುಷ್ಯ, 3200 ವರ್ಷ.
ಹಾಂ, ಪೈಲ್ಯದಿಂದ ಬೀರಪ್ಪನೇ ಸರ್.
ಹಾಂ, ಇದೇ ಮೂಲ.
ಹಾಂ ರೀ.
ಅದಕ್ಕೆ ನಿಮ್ಮ ಸುತ್ತಮುತ್ತಲು ಹುಣಸಿ ಹಣ್ಣಿನ ಗಿಡಗಳು ಅದಾವ, ಹೌದಿಲ್ಲ?
ಹಾಂ ಸರ್. ಹೌದು ರೀ.
ಹುಣಸಿ ಬನ ಎಲ್ಲಿರ್ತದೋ ಅಲ್ಲಿ ಬೀರಪ್ಪ ಇರ್ತಾನ, ಬೀರಪ್ಪ ಎಲ್ಲಿರ್ತಾನೋ ಅಲ್ಲಿ ಹುಣಸಿ ಬನ.
ಹಾಂ ಸರ್.
ನಾ ಅದಕ್ಕೆ ಅಂದೆ, ಈ ಜಟ್ಟಿಂಗ್ ಹೆಂಗೆ ಸಪ್ರೇಟ್ ಮೂಲ ಬಂದು ಅಥವಾ ಬೀರಪ್ಪ ಮೊದಲು ಬಂದು?
ಬೀರಪ್ಪ ಮೊದಲೇ ಸರ್.
ಇದು ನಿಮ್ಗೆ ತಿಳ್ಕೊಳ್ರಿ.
ಹೌದು.
ಯಾಕಂತಂದ್ರೆ ನಿಮ್ಗೆ ಏನಾಗತ್ತ, ನಿಮ್ಗೆ ದೇವ್ರ ಇತಿಹಾಸನೇ ಗೊತ್ತಿರೋಲ್ಲ, ಸುಮ್ಮನೆ ಏನಾದ್ರು ಹೇಳ್ಕೊತ ಹೋಗ್ತೀರಿ.
ಹಾಂ ರೀ.
ಬೀರಪ್ಪ 3 ವರ್ಷ 200 ವರ್ಷಗಳ ಹಿಂದೆ ಹುಟ್ಟಿದವ, ಇವನ ಇತಿಹಾಸದ.
ಹಾಂ ರೀ.
ಈ ಜಟಿಂಗ ಅನ್ಲಿಕ್ಕೆ ಏನಾಗತ್ತೆ, ನಮಗೆ ಹೆಸರಿಲ್ಲ.
ಹಾಂ.
ಜಡೆ ಬಿಟ್ಟವ ಯಾರದಾರ ಅಂತಂದ್ರೆ ಇದರ ಇದು ಈ ಶಾಸನದಲ್ಲಿ ಬಂದದಿಲ್ಲ. ಏನ ಶಾಸನದಲ್ಲಿ ಏನು ಮಾಡದಪ್ಪ ಅಂತಂದ್ರೆ, ಯಾರೋ ಇಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಿದ್ರು, ಅವರು ಜಡೆ ಬಿಟ್ಟಿದ್ರು, ಅವ್ರಿಗೇನಪ್ಪ ಅಂದ್ರೆ 1015ನೇ ಇಸ್ವಿ ಒಳಗೆ ಏನಪ್ಪ ಅಂದ್ರೆ 540 ಎಕರೆ ಜಮೀನು ಕೊಟ್ಟಾರೆ ಇವ್ರಿಗೆ.
ಹಾಂ. ಹಾಂ ಸರ್.
ಇದನ್ನ ಎಂಟ್ರಿ ಎಲ್ಲಿ ಅದಪ್ಪ ಅಂದ್ರೆ ಮಾರಡಿ ಒಳಗದ, ಸೊಲ್ಲಾಪುರ ಹತ್ರ ಮಾರಡಿ ಅಂತ ಒಂದು ಊರು ಬರ್ತದ, ಅಲ್ಲಿ ಸಿಗ್ತದೆ ನಿಮ್ಗೆ.
ಹಾಂ.
ಚಾಮುಂಡಯ್ಯನ ಈ ಶಾಸನ ಹಾಕ್ಸಿದ್ದು.
ಹಾಂ ರೀ.
ಚಾಮುಂಡಯ್ಯ ಅಂದ್ರೆ ಉಣ್ಣೆನೇಕಾರ ಕುರುಬ, ಹೌದಾ?
ಹಾಂ ರೀ.
ನಾನು ಆಗ ಹೇಳಿದ್ ನಾನು ಅವರಿಂದ ಇದಿಷ್ಟು ಏನಪ್ಪ ಅಂದ್ರೆ ಬೆಳೆದದ.
ಹಾಂ ರೀ.
ನೀವು ಅದನ್ನ ಜಟಿಂಗರಾಯ ಅಂತ ಹೇಳಿ ನಾವು ಇವತ್ತು ಪ್ರಚಾರ ಮಾಡೇವು, ಬಟ್ ಬೀರಪ್ಪಂದು
ಹಾಂ ರೀ. ಬೀರಪ್ಪ ಅಂದ್ರೆ ಮೊದಲೇ.
ರಾಯಣ್ಣನ ಮನೆ ದೇವರನ್ನು.
ಮಣಿ ದೇವರಿದೆ.
ಹಾಂ ರೀ.
ಇದು ಗೊತ್ತದ ನಿಮ್ಗೆ?
ಹಾಂ, ಗೊತ್ತಾ ಸರ್.
ಗೊತ್ತತೆ?
ಹಾಂ ರೀ.
ಮನೆ ದೇವರು ಇದೆ, ಊರಿದೆ,
ಮತ್ತೆ ಎಲ್ಲಿ ಹೇಳುದಿಲ್ಲಲ್ಪ ನೀವು?
ಹಾಂ.
ಮುರುಗಿನ
ರಾಯಣ್ಣನ ಪೂರ್ವಜರು ಇದೇ ಊರಿನವರು.
ಹಾಂ.
ಇಲ್ಲಿಂದ ಅವರು ಹತ್ತರ್ಕಿಗೆ ಹೋಗ್ತಾರೆ, ಆಮೇಲೆ ನಾಲ್ಕಕ್ಕೆ ಹೋಗ್ತಾರೆ, ಆಮೇಲೆ ಬೈಲು ಹೊಂಗಲಕ್ಕೆ ಹೋಗ್ತಾರೆ.
ಹಾಂ.
ಅಲ್ಲಿಂದ ಅವ್ರೇನಪ್ಪ ಅಂದ್ರೆ ರಂಗ ರಾಯಣ್ಣವರು ಅಲ್ಲಿ ಉಳಿತಾರೆ.
ಹಾಂ.
ರಾಯಣ್ಣನ ಮನೆ ದೇವರು ಇದು.
ರೂಗಿ ಜಟ್ಟಿಂಗರಾಯ.
ಹಾಂ.
ರೂಢಿ ಜಟ್ಟಿಂಗರಾಯ. ಇವತ್ತು ಜಟ್ಟಿಂಗರಾಯಗ ಅಂತೇವು, ಬಟ್ ಅದ್ರಾಗ ಹಿಂದಿನ ಶಾಸನದಲ್ಲೇ ನಗರೇಶ್ವರ ಅಂತ ಐತಿ, ಸಬ್ಬೇಶ್ವರ ಅಂತ ಐತಿ.
ಹಾಂ.
ಅದು ಮುಂದೆ ಬದಲಾವಣೆ ಆಗೈತಿ. ಅದು ಬೀರಪ್ಪಗೆ ಅದು ಅಂದಾರ. ನಾನು ತಿಳ್ಕೊಡ್ರಿ. ಈಗಾಗಲೇ ರೂಗಿ ಜಟಿಂಗರಾಯನ ಮಂದಿರದಲ್ಲಿ ನಾನು ಕೊಟ್ಟ ವಿವರಣೆ ಪ್ರಕಾರ ಈ ಗ್ರಾಮದ ಈ ಹನುಮಾನ ದೇವರ ಆವರಣದಲ್ಲಿ ನಾನು ನಿಂತೀನಿ.
ಶಾಸನಗಳು.
ಒಟ್ಟು ಈ ಗ್ರಾಮಕ್ಕೆ 10 ಶಾಸನಗಳನ್ನು ಕೊಟ್ಟಿದ್ದಾರೆ. ಆ 10 ಶಾಸನಗಳಲ್ಲಿ ಕೆಲವೊಂದು ಇಲ್ಲಿಪ್ಪ ಅಂದ್ರೆ ನಮ್ಗೆ ನೋಡಲಿಕ್ಕೆ ಸಿಗ್ತಾವ, ಇನ್ನು ಕೆಲವು ಏನಪ್ಪ ಅಂದ್ರೆ ಹಾಳಾಗಿ ಹೋಗಿಬಿಟ್ಟವ ಅವು. ಆದರೆ ನಮ್ಮ ಕನ್ನಡ ವಿಶ್ವವಿದ್ಯಾಲಯ ಶಾಸನ ಸಂಪುಟ 10ರಲ್ಲಿ ಬಿಜಾಪುರ ಜಿಲ್ಲೆಯ ಶಾಸನಗಳಲ್ಲಿ ಈ 10 ಶಾಸನಗಳ ವಿವರ ಇದರಲ್ಲಿದೆ. 941ರಿಂದ ಹಿಡ್ಕೊಂಡು 13ನೇ ಶತಮಾನದವರೆಗೆ ಇಲ್ಲಿ ಶಾಸನಗಳನ್ನು ಇಲ್ಲಿ ಸಂಗ್ರಹ ಮಾಡಿಟ್ಟಿದ್ದಾರೆ. ಆದರೆ ಇಲ್ಲಿದ್ದು ಶಾಸನಗಳಲ್ಲ, ಬೇರೆ ಕಡೆ ಇದ್ದು ಸಿಕ್ಕಂಥ ಶಾಸನಗಳನ್ನು ಇಲ್ಲಿ ಸಂಗ್ರಹ ಮಾಡಿಟ್ಟಿದ್ದಾರೆ.
ಬಹಳಷ್ಟು ಶಾಸನಗಳು ಗ್ರಾಮೀಣ ಜನರಿಗೆ ಗೊತ್ತಿರಲಾರ್ದಂಗೆ ಅವುಗಳನ್ನು ತಮ್ಮ ಕಟ್ಟಡಗಳಲ್ಲಿ ಕೂಡ ಬಳಸ್ಕೊಂಡ್ಬಿಟ್ಟಿದ್ದಾರೆ. ಈಗ ಇದ್ದದ್ದು ಮುಖ್ಯವಾಗಿ ಒಂದು 3-4 ಶಾಸನಗಳನ್ನು ನಾವು ಇಲ್ಲಿ ನೋಡ್ಬೋದು. ಈ ಶಾಸನ ರಕ್ಷಣೆ ಸರ್ಕಾರದವರು ಸರಿಯಾಗಿ ಮಾಡಿಲ್ಲ. ದಯಮಾಡಿ ಈ ಶಾಸನಗಳನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ನನ್ನ ವಿನಂತಿ ಇದೆ. ಇದು ಕೂಡ ಒಂದು ಶಾಸನದ ಕಲ್ಲು. ಇದು ಒಂದು ಶಾಸನನೇ.
ಪಂಚಾಯತಿ ಕಟ್ಟಿ.
ಪಂಚಾಯತಿಯವ್ರು ಕಟ್ಟ್ಯಾರ,
ಕುರ್ಚಿ ಅದ.
ಅದನ್ನು ತಂದು ಇಲ್ಲಿಟ್ಟಾರ. ಹಾಂ
ಯಾಕಿರೋದು ಮುರಿದ.
ಹ್ಞೂ ಜೈ ಹನುಮಾನ್ ಮಂದಿರ ಇದು. ಆಮೇಲೆ.